ಮದ್ದೂರಿನಲ್ಲಿ ಪುರಸಭಾ ಚುನಾವಣೆ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜೆಡಿಎಸ್ ಮತ್ತು ಕಾಂಗ್ರೆಸ್ ಜಟಾಪಟಿ ಮದ್ದೂರು ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯ ರಣಕಹಳೆ ಕಹಳೆ ಕಳೆದ ಎರಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಮಂಡ್ಯ ಜಿಲ್ಲೆ ಮದ್ದೂರು ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ದಿನಾಂಕ ಘೋಷಣೆಯಾಗಿದ್ದು ಸ್ಥಳೀಯರು ಸೇರಿದಂತೆ ಎಲ್ಲೆಡೆ ವ್ಯಾಪಕ ಕುತೂಹಲ ಮೂಡಿಸಿದೆ ಮೊದಲ ಅವಧಿಯ ಮೂವತ್ತು ತಿಂಗಳಿಗೆ ಪರಿಷ್ಠ ಜಾತಿಯ ಅಧ್ಯಕ್ಷ ಸ್ಥಾನ ಸಾಮಾನ್ಯವಾಗಿ ಉಪಾಧ್ಯಕ್ಷ ಸ್ಥಾನಗಳು ಮೀಸಲಾಗಿದ್ದು ಎರಡು ಹುದ್ದೆಗಳನ್ನು ಜೆಡಿಎಸ್ ಪಕ್ಷ ನಿರಾಯವಾಗಿ ತನ್ನದಾಗಿಸಿಕೊಂಡಿತ್ತು ಪ್ರಸ್ತುತ ಮದ್ದೂರು ಪುರಸಭೆ ಇಪ್ಪತ್ಮೂರು ಸದಸ್ಯರು ಸಂಸದ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಅವರು ಶಾಸಕರಾದಂಥ ಕೆ ಎಂ ಅವರು ಒಳಗೊಂಡಂತೆ ಇಪ್ಪತ್ತೈದು ಮಂದಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಮತ ಹೊಂದಿರುತ್ತಾರೆ ಜೆಡಿಎಸ್ ಹನ್ನೆರಡು ಕಾಂಗ್ರೆಸ್ ನಾಲ್ಕು ಬಿಜೆಪಿ ಒಂದು ಪಕ್ಷೇತರ ಆರು ಸದಸ್ಯರು ಸೇರಿದಂತೆ ಮೂರು ಸದಸ್ಯರ ಪೈಕಿ ಜೆಡಿಎಸ್ ಹನ್ನೆರಡು ಸದಸ್ಯರಲ್ಲಿ ಇಬ್ಬರು ಬಂಡಾಯವಿದ್ದು ಪಕ್ಷದಿಂದ ಹೊರಗುಳಿದಿದ್ದಾರೆ ಕಾಂಗ್ರೆಸ್ ನಾಲ್ಕು ಸದಸ್ಯರಲ್ಲಿ ಓರ್ವ ಸದಸ್ಯ ಪಕ್ಷದ ಕಾರ್ಯಕ್ರಮದಿಂದ ದೂರ ಉಳಿದಿದ್ದು ಕಾಂಗ್ರೆಸ್ ಸಂಖ್ಯೆ ಮೂರು ಸ್ಥಾನಕ್ಕೆ ಕೂತಿದೆ ಸೆಪ್ಟೆಂಬರ್ ಒಂಬತ್ತರ ಸೋಮವಾರ ನಿಗದಿಯಾಗಿರುವ ಮೇಲಿನ ಎರಡೂ ಸ್ಥಾನಗಳ ಅಧ್ಯಕ್ಷ ಹುದ್ದೆಯ ಸಾಮಾನ್ಯ ಮಹಿಳೆ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ನಿಗದಿಯಾಗಿದ್ದು ತೀವ್ರ ಪೈಪೋಟಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ವಲಯದಲ್ಲಿ ಏರ್ಪಟ್ಟಿದೆ ಮೇಲ್ನೋಟಕ್ಕೆ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಹಾಗೂ ಶಾಸಕರಾದ ಕೆಮೃದಯ್ ನಡುವಿನ ಪ್ರತಿಷ್ಠೆಗೆ ಈ ಚುನಾವಣೆ ವೇದಿಕೆ ಎಂಬುದಾಗಿ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತದೆ ಎರಡು ಪಕ್ಷಗಳ ಮುಖಂಡರು ತಮ್ಮ ಬೆಂಬಲಿಗರನ್ನು ಪ್ರವಾಸದ ಪದದಲ್ಲಿ ದೂರದ ಊರುಗಳಿಗೆ ಕಳೆದ ವಾರವೇ ರವಾನಿಸಿದ್ದು ಪುರಸಭಾ ಸದಸ್ಯರು ಪ್ರವಾಸ ಭಾಗ್ಯವನ್ನು ಹೊಂದಿರುತ್ತಾರೆ ಅಡಕ್ಕೆ ಬಿದ್ದಿರುವ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳಿಗೆ ಪಕ್ಷೇತರರೇ ನಿರ್ಣಾಯಕರಾಗಿದ್ದು ಸೆಪ್ಟೆಂಬರ್ ಒಂಬತ್ತರ ಸೋಮವಾರದ ಫಲಿತಾಂಶ ಬಹು ನಿರೀಕ್ಷೆ ಮತ್ತು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ